ನಗರದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ. ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾಡಳಿತದಿಂದ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಅನೇಕ ಮುಖಂಡರು, ಪೂಜ್ಯರು ಪಾಲ್ಗೊಂಡಿದ್ದರು. ಸಂಸ್ಮರಣಾ ದಿನಾಚರಣೆ ಸಮಿತಿ ಅಧ್ಯಕ್ಷ ದೇವೇಂದ್ರ ದೇಸಾಯಿ ಕಲ್ಲೂರ್ ಸೇರಿದಂತೆ ಅನೇಕ ಗಣ್ಯರು ಅಮರಶಿಲ್ಪಿ ಜಕಣಾಚಾರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
यस्य स्मरणमात्रेण विघ्नाः दूरा भवन्ति। ओम शांति शांति शांति। बोलो विश्वकर्मा भगवान की, बोलो विश्वकर्मा भगवान की। विश्व
ಎಲ್ರು ಬಿಡ್ರಿ, ಯಾರು ತಗೋಬೇಡ್ರಿ ಹೂವ, ಅಪ್ಪರ್ ಕೈದಾಗ ಅಷ್ಟೇ ಕೊಡ್ರಿ ಅಲ್ಲಿ. ಸರ್ ಸರ್ ಆ ಫೋಕಸ್ ಹಾಕ್ಯದ ಒಟ್ಟ ಬೆಳಕ್ ಬರಂಗಿಲ್ಲ. ನೀವ್ ಈ ಕಡೆ ಬಂದ್ರಿ, ಅದಕ್ಕೆ ಈ ಕಡೆ ಬರ್ಬೇಡ ಅಂತ ಸ್ವಲ್ಪ ಹಿಂದಾರ್ರಿ.
ವೈಡ್ ಆರ್ ವೈಡ್.
ಅಪ್ಪರ ಹಾಕ್ರಿ.
ಜಯಮಂಗಲಂ ಜಯೋ ಜಯ ಪಾರ್ವತಿ ಪತಿ ಮಹಾದೇವ.
ಮುಂದ್ವರ್.